Hi friends, welcome back to my channel. ನಾನು ನಿಮ್ಮ ಸುಮಾ. ನಾನಿವತ್ತು ನಿಮಗೆ ಕ್ರಾಪ್ ಟಾಪ್ದು ಟಾಪ್ನ ತೋರಿಸ್ತಾ ಇದ್ದೀನಿ. ನಾನು ಹೋದ ವಿಡಿಯೋನಲ್ಲಿ ನಿಮಗೆ ಲೆಹೆಂಗಾ ಬ್ಲೌಸ್ನ ಸ್ಟಿಚ್ ಮಾಡೋದನ್ನ ತೋರಿಸಿದ್ದೀನಿ. ಬಟ್ ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇಲ್ಲ. ಇದು ಬದಲು ನಾನು ಡಿಸೈನರ್ ಕ್ಲಾತು ಹಾಕ್ಕೊಂಡು ನಾನು ಒಂದು ಡಿಫ್ರೆಂಟಾಗಿ ನಾನಿಲ್ಲಿ ಲೆಹೆಂಗಾ ಟಾಪ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು 2 in 1 ಅಂತ ಕೂಡ ಹೇಳ್ಬೋದು. ವೇಲು ಇವಾಗ ನಾವು ದುಪ್ಪಟ್ಟ ಯೂಸ್ ಮಾಡ್ತೀವಲ್ವ ಲೆಹೆಂಗಾಗೆ, ಕ್ರಾಪ್ ಟಾಪಿಗೆ, ಅದರಲ್ಲಿ ನಾನು ಜಾಯಿಂಟಾಗಿ ನಾನು ಇವತ್ತು ಕ್ರಾಪ್ ಟಾಪ್ನ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಪಾಟ್ ಶೇಪ್ನ ನಾನು ಇಟ್ಕೊಂಡಿದ್ದೀನಿ. ಪಾಟ್ ಶೇಪು ತುಂಬ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ಫ್ರೆಂಡ್ಸ್, ಫಸ್ಟಿಂದ ಲಾಸ್ಟ್ವರೆಗೂ ವೀಡಿಯೋನ ನೀವು ನೋಡಿ ಸಪೋರ್ಟ್ನ ಮಾಡಿ. ನಾನು ಕೆಲವೊಂದು ಟಿಪ್ಸ್ಗಳನ್ನ ನಾನು ಸೆಂಟರ್ಗಳಲ್ಲಿ ಕೊಡ್ತಾ ಇರ್ತೀನಿ. ನೀವು ವೀಡಿಯೋಗಳನ್ನ ಓಡಿಸ್ತಾ ಹೋದರೆ ನಾನು ಅಷ್ಟು ನಿಮಗೆ ಟಿಪ್ಸು ಮಿಸ್ ಆಗ್ಬೋದು. ಹಂಗಾಗಿ ಆದಷ್ಟು ವೀಡಿಯೋನ ಫಸ್ಟಿಂಗಿಂದ ಲಾಸ್ಟ್ವರೆಗೂ ನೋಡಿ ಸಪೋರ್ಟ್ನ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಇವಾಗ ನಾನು ಇಲ್ಲಿ ನೋಡಿ, ನಾನು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಸ್ಟಿಚ್ ಹಾಕ್ಕೊಂಡಿದ್ದೀನಲ್ವ. ಇವಾಗ ನಾನು ಇಲ್ಲಿ ಬ್ಯಾಕ್ ಬಟನ್ನ ಇಡ್ತಾ ಇದ್ದೀನಿ. ಈಗ ಬ್ಯಾಕ್ ಬಟನ್ಗೆ ನಾನು ಎಲ್ಲೂ ಕೂಡ ಯಾವುದೇ ಥರ ನಾನು ಸ್ಟಿಚಿಂಗ್ ಆಗಲಿ ಅಥವಾ ಎಮ್ಮಿಂಗಿಗಾಗಲಿ ನಾನು ಮಾಡಲ್ಲ. ಇವಾಗ ನೋಡಿ, ನಾನು ಈ ಥರ ಮೆಥಡ್ನ ನೀವು ಯೂಸ್ ಮಾಡಿದ್ರೆ ನಿಮಗೆ ಎಲ್ಲೂ ಕೂಡ ನಿಮಗೆ ಒಂದು ಎಮ್ಮಿಂಗ್ ಮಾಡೋದಾಗಲಿ ಅಥವಾ ಸ್ಟಿಚಿಂಗ್ ಮಾಡೋದಾಗಲಿ ನಿಮ್ಗೆ ಅಷ್ಟು ಕೆಲಸ ಹಿಡಿಯಲ್ಲ. ಈ ಥರ ಎಡ್ಜಸ್ಸಲ್ಲಿ ನೀವು ನೀಟಾಗಿ ಪಾಯಿಂಟ್ನ ತೊಗೋಬೇಕಾಗುತ್ತೆ. ಪಾಟ್ ಶೇಪ್ನ ಇಟ್ಟಿದ್ದೀನಲ್ವ, ಅಲ್ಲಿ ಈ ಎಡ್ಜಸ್ನ ನೀವು ನೀಟಾಗಿ ತೊಗೊಂಡ್ರೆ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ ಫಿನಿಶಿಂಗ್ ಅನ್ನೋದು. ನೋಡಿ ನಿಮಗೆ ಗೊತ್ತಾಗುತ್ತೆ. ಇವಾಗ ನಾನು ಇಲ್ಲಿ ಈ ಥರ ಗೀಚ್ಕೊಂಡು, ಅಂದರೆ ಇದಕ್ಕೆ ಕಿನ್ನಾರಿ ಸ್ಟಿಚ್ ಹಾಕ್ಕೊಳಕ್ಕಾಗಲ್ಲ ಅಲ್ವ, ಹಂಗಾಗಿ ನೀಟಾಗಿ ಈ ಕಡೆ ನಮಗೆ ಲೈನಿಂಗು ಕಾಣಿಸ್ಬಾರ್ದು, ಈ ಕಡೆ ನಮಗೆ ಮೇನ್ ಫ್ಯಾಬ್ರಿಕ್ಕು ಕಾಣಿಸ್ಬಾರ್ದು. ಆ ಥರ ನೀಟಾಗಿ ಗೀಚ್ಕೊಂಡು ನೀವು ಹಾಕೋಬೇಕಾಗುತ್ತೆ. ಇವಾಗ ನೋಡಿ, ನಾನು ಈ ಥರ ಸ್ಟಿಚ್ ಹಾಕ್ಕೊಂಡ್ರೆ ನಿಮಗೆ ತುಂಬ ಈಸಿ ಆಗುತ್ತೆ. ನಾನು ಬಟ್ ಇಲ್ಲಿಗೆ ನಾನು ಇದನ್ನು ಉಗ್ಸು ಏನೂ ಹಾಕ್ತಾಯಿಲ್ಲ ಫ್ರೆಂಡ್ಸ್. ನಾನು ಇದಕ್ಕೆ ಬಟನ್ನು ಇವು ಬರ್ತವಲ್ಲ ಡಿಸೈನರ್ ಬಟನ್ನು, ಅದನ್ನು ಹಾಕ್ತಾಯಿದ್ದೀನಿ. ಅದು ಲಾಸ್ಟಿಗೆ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಹಾಕಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ ನಾನು ನಿಮಗೆ. ಇವಾಗ ನೋಡಿ, ಈ ಥರ ಸ್ಟಿಚ್ ಮಾಡಿ ನೆಕ್ಸ್ಟು ಸಪ್ರೇಟ್ ಇರೋ ಬಟ್ಟೆನ ನೀವು ನೀಟಾಗಿ ಟ್ರಿಮ್ನ ಮಾಡ್ಕೋಬೇಕಾಗುತ್ತೆ.
ಇದು 10 ವರ್ಷ, ಇದು ನನ್ನ ಮಗಳಿಗೆ ಸ್ಟಿಚ್ ಮಾಡಿರೋಂಥದ್ದು. ನನ್ನ ತಮ್ಮನ ಮದುವೆ ಇರೋದ್ರಿಂದ ನಾನು ತುಂಬ ಎಮರ್ಜೆನ್ಸಿಯಾಗಿ ಸ್ಟಿಚ್ ಮಾಡಿದೆ ಇವೆಲ್ಲ. ಏನು ಗೊತ್ತಾ, ನಾವು ಟೈಲರ್ ಆಗಿ ನಮ್ಮ ಬಟ್ಟೆಗಳು, ನಮ್ಮ ಮಕ್ಕಳು ಬಟ್ಟೆಗಳನ್ನೆಲ್ಲ ಲಾಸ್ಟಿಗೆ ಉಳಿಸ್ಕೊಬಿಟ್ಟಿರ್ತೀವಿ. ಅಂದರೆ ಕಸ್ಟಮರ್ ಬ್ಲೌಸ್ಗಳೆಲ್ಲ ಕೊಡಬೇಕಿತ್ತಲ್ಲ, ಅವೆಲ್ಲ ಕೊಟ್ಟು ನಾನು ನಮ್ಮದು ತುಂಬಾ ಮದುವೆನ 2 ದಿನ ಐತೆ ಅನ್ನಂಗೆ ಸ್ಟಿಚ್ ಮಾಡಿಕೊಂಡು ಅಲ್ಲೂ ಒಂದು ರಾಮಾಯಣ ಆಗ್ಬಿಟ್ಟಿತ್ತು. ನನ್ನ ವರ್ಕ್ ಮಿಷನ್ ಹಾಳಾಗಿ ಅದನ್ನು ನಾನು ರಿಪೇರಿಗೆ ಕೊಟ್ಟು ಅವ್ರನ್ನ ಕರೆಸಿ ಆದರೂ ಆಗದೇ ಮತ್ತೆ ಅವರ ಹಾಸನ್ಗೆ ಮಿಷಿನ್ ಕೊಟ್ಟು ಅವ್ರು ರೆಡಿ ಮಾಡಿ ಇನ್ನೊಂದು ಗಾಡಿಯೆಲ್ಲ ಹಾಕ್ಸಿ ತುಂಬಾ ರಾಮಾಯಣ ಆಯಿತು ಅಂತ ಹೇಳ್ಬೋದು. ಹೋದ ವಿಡಿಯೋಗಳಲ್ಲಿ ಹೇಳ್ದಂಗೆ ನಂದು ಫಸ್ಟ್ ಇಲ್ಲಾಗಿತ್ತ, ಆಮೇಲೆ ಅಂದರೆ ನಂದೇನು ಲಾಸ್ ಅಂತ ಏನಾಗಲಿಲ್ಲ, ಮಿಷನ್ ಕೈ ಕೊಟ್ಟಿತ್ತು ಅಂತ ಹೇಳ್ಬೋದಷ್ಟೇ. ಆಮೇಲೆ ಮದುವೆಗೆ ಹೋದ್ಮೇಲೆ ನನ್ನ ತಂಗಿ ಫೋನು ಮಿಸ್ ಆಯಿತಾ, ಅಂದರೆ ಅವ್ರು ಬೇಕು ಅಂತಲೇ ಕಳ್ತನ ಮಾಡಿದ್ದು ಫ್ರೆಂಡ್ಸ್, ನಾನು ಹೋದ ವೀಡಿಯೋನಲ್ಲಿ ಹೇಳಿರೋ ಥರ. ಬಟ್ ಬಿಟ್ಬಿಡಿ ಆ ಮ್ಯಾಟ್ರಸ್ ಅಂದಲೂ ಮಾತಾಡೋಕ್ಕಾಗಲ್ಲ, ಅವಳು ತುಂಬ ವೀಡಿಯೋಸ್ ನೋಡಿದ್ರೆ ಬೇಜಾರು ಮಾಡ್ಕೋತಾಳೆ. ಹಂಗಾಗಿ ಇವಾಗ ನಾನು ನೋಡಿ ಫಸ್ಟ್ ಸ್ಟಿಚ್ ಮಾಡ್ಕೊಂಡಲ್ಲ, ಅದೇ ಥರ ಇದನ್ನು ಕೂಡ ನಾನು ಸ್ಟಿಚ್ನ ಮಾಡ್ಕೋತಾ ಇದ್ದೀನಿ. ಸ್ಟಿಚ್ ಮಾಡಿಕೊಂಡು ಈ ಥರ ನೀಟಾಗಿ ಔಟ್ಲೈನ್ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಬಂದಿರೋ ಬಟ್ಟೆನ ನೀಟಾಗಿ ಟ್ರಿಮ್ನ ಮಾಡಿಕೊಂಡ್ರೆ ನಮಗೆ ಬ್ಯಾಕ್ ಪಾರ್ಟು ರೆಡಿ ಆಗುತ್ತೆ. ಫ್ರಂಟ್ ಪಾರ್ಟಿಗೆ ನಾನು ಇಲ್ಲಿ ಸೇಮ್ ರೌಂಡ್ ಶೇಪ್ ಇಟ್ಟಿದ್ದೀನಿ. ರೌಂಡ್ ಶೇಪಿಗೆ ನಾನು ನೀಟಾಗಿ ಸ್ಟಿಚ್ ಮಾಡಬೇಕಾಗುತ್ತೆ. ಇಲ್ಲಿ ಕ್ರಾಪ್ ಟಾಪು ಅಂದರೆ ಗೊತ್ತಾಗ್ತಾ ಇದೆಯಲ್ವ, ಈ ಥರ ಅಲ್ಲಿಗೆ ನಾನು ಬಟನ್ ಹಾಕ್ಬಿಟ್ಟು ಬಟನ್ಗೆ ಹುಕ್ ಹಾಕೋ ಥರ ಮಾಡ್ತೀನಿ. ಇವಾಗ ಇಲ್ಲಿ ನೋಡಿ ಫ್ರಂಟ್ ಪಾರ್ಟು, ಇದು ಫ್ರಂಟ್ ಪಾರ್ಟನ್ನು ನಾನು ಇಲ್ಲಿ ರೌಂಡ್ ಶೇಪಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬಟ್ ನನಗೆ ಏನು ಗೊತ್ತಾ, ಕಟಿಂಗ್ ವೀಡಿಯೋಸ್ಗಳನ್ನ ನಾನು ಸಾಮಾನ್ಯ ಮಕ್ಕಳದು ಕಟಿಂಗ್ ವೀಡಿಯೋಗಳು ತೋರಿಸಿರ್ಲಿಲ್ಲ, ತೋರಿಸ್ಬೇಕಿತ್ತು. ಬಟ್ ನನಗೆ ಟೈಮ್ ಇಲ್ಲದೆ ಇರೋ ಕಾರಣ ಹೇಳಿದ್ನಲ್ವ, ನನ್ನ ಮಿಷಿನ್ ಕೂಡ ವರ್ಕ್ ಮಿಷನ್ ಹಾಳಾಗಿತ್ತು. ಅದ್ರ ಟೆನ್ಷನಲ್ಲಿ ನನಗೆ ಇವಳ ಬ್ಲೌಸ್ಗಳನ್ನ ಬೇಗ ಸ್ಟಿಚ್ ಮಾಡಬೇಕಿತ್ತು. ಆ ಟೈಮಲ್ಲೇ ನನಗೂ ಕೂಡ ಫೀವರ್ ಬಂದುಬಿಟ್ಟಿತ್ತು. ಮದುವೆ ಶನಿವಾರ ಭಾನುವಾರ ಇತ್ತು, ನನಗೆ ಗುರುವಾರ ನೈಟಿಂದನೇ ಸ್ವಲ್ಪ ಫೀವರ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹೆವಿ ಟಯರ್ಡಿಗೆ ನನಗೆ ಜ್ವರ ಬಂದಂಗೆ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಹಾಗಾಗಿ ಆದರೂ ಬಿಟ್ಟಿಲ್ಲ, 2 ಗಂಟೆ ರಾತ್ರಿಯಲ್ಲೆಲ್ಲ ಕೂತ್ಕೊಂಡು ಬ್ಲೌಸ್ ಹೊಲ್ಕೊಳ್ಳೋ ಅಂಥ ಸ್ಥಿತಿ ಬಂದುಬಿಡ್ತು ನನಗೆ. ಆ ಜ್ವರದಲ್ಲಿ ಟ್ಯಾಬ್ಲೆಟ್ಸ್ ತೊಗೊಳ್ಳೋದು, ಸ್ಟಿಚ್ ಮಾಡೋದು, ಮತ್ತು ನೆಕ್ಸ್ಟು ಮತ್ತು ಜ್ವರ ಬಂದಂಗೆ ಆದಾಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು, ಇದೇ ಥರ ಮಾಡಿದೆ ನಾನು. ಆದರೂ ನನಗೆ ಯಾವ ಥರ ಇರಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದು ಕಂಫರ್ಟಬಲಾಗಿದ್ದರೆ ನನಗೆ ಒಂಥರ ಇರುತ್ತೆ, ಅಂದರೆ ನನಗೆ ಖುಷಿಯಾಗಿರುತ್ತೆ. ಅದರಲ್ಲಿ ಒಂದು ಮಿಸ್ ಆದ್ರೂ ಕೂಡ ನಾನು ತುಂಬಾ ಇದು ಬೇಜಾರಾಗ್ತಾ ಇರುತ್ತೆ ನನಗೆ, ಇದು ಆಗಲಿಲ್ವಲ್ಲ ಅಂತ ಅಳುನೇ ಬರ್ತಾ ಇರುತ್ತೆ ನನಗೆ. ಹಂಗಾಗಿ ನಾನು ರಿಸ್ಕ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾನು ನನ್ನ ಬ್ಲೌಸ್ಗಳೆಲ್ಲ ಸ್ಟಿಚ್ ಮಾಡಿಕೊಂಡೆ, ವರ್ಕ್ ಮಾಡಿದೆ. ಬಟ್ ಅದನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ನ ಮಾಡೋಕ್ಕಾಗಲಿಲ್ಲ. ಹೇಳ್ತಾ ಇಲ್ವ, ನಂಗೆ ವೀಡಿಯೋ ಮಾಡಬೇಕು ಅನ್ನೋ ಇದು ಐಡಿಯಾನೇ ಇರಲಿಲ್ಲ ನನಗೇನು. ನನ್ನ ಮದುವೆಗೆ ಬ್ಲೌಸ್ಗಳನ್ನ ಹಾಕ್ಕೋಬೇಕು, ನಾನು ಸ್ಟಿಚ್ ಮಾಡ್ಕೋಬೇಕು, ಇಷ್ಟೇ. ನಾನು ನನ್ನ ಶಾಪಿಂದ ನನ್ನ ಮನೆಗೆ ಮಿಷನೆಲ್ಲ ತಂದು ಸ್ಟಿಚ್ಚೆಲ್ಲ ಮಾಡ್ಕೊಬಿಟ್ಟೆ ನಾನು. ಆ ಥರ 2 ಗಂಟೆ ರಾತ್ರಿಯಲ್ಲೆಲ್ಲ ಎದ್ದು ಆಟ ಜ್ವರ ಬಂದಿರೋದ್ರಲ್ಲಿ ನಾನು. ಇವಾಗ ನೋಡಿ, ಇದು ಫ್ರಂಟ್ ಪಾರ್ಟು, ಬ್ಯಾಕ್ ಪಾರ್ಟಿಗೆ ನಾನು ಇದು ಬಟನ್ಸ್ ಇಡ್ತಾಯಿದ್ದೀನಿ. ಹಂಗಾಗಿ ಫ್ರಂಟ್ ಪಾರ್ಟಿಗೆ ಇಲ್ಲಿ ನಾನು ಈ ಥರನೇ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಬಟ್ ಇಲ್ಲಿ ಏನು ಶೇಪು ನಾನು ಕ್ರಾಪ್ ಟಾಪಿಗೆ ಫ್ರಂಟಲ್ಲಿ ಶೇಪ್ ಕೊಟ್ಟಿದ್ದೀನಲ್ವ, ಅದಕ್ಕೆ ಬಂದುಬಿಟ್ಟು ದುಪ್ಪಟ್ಟ ಅದನ್ನು ದಾವಣಿ ಥರ ಉಡ್ಸಂಗಿತ್ತು, ಹಂಗಾಗಿ ಸ್ವಲ್ಪ ಶಾರ್ಟ್ ಮಾಡಿದ್ದೆ. ಬಟ್ ಇದಕ್ಕೆ ನಾನು ಶಾರ್ಟ್ ಏನೂ ಮಾಡ್ತಾಯಿಲ್ಲ. ಶಾರ್ಟ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ನಾನು ಈ ಥರ ನಾನು ಮಾಡಿಕೊಂಡೆ. ಆ ಥರ ಶೇಪ್ನ ಕೊಡಲಿಲ್ಲ ಅಂತ ಹೇಳ್ಬೋದು. ಇವಾಗ ನೋಡಿ, ನಾನು ನೀಟಾಗಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಮತ್ತು ಎಕ್ಸ್ಟ್ರಾ ಬಂದಿರೋ ಅಂಥ ಬಟ್ಟೆನ ನೀಟಾಗಿ ಟ್ರಿಮ್ನ ಮಾಡ್ಕೋತಾ ಇದ್ದೀನಿ. ಎರಡೂ ಕಡೆ ಅಷ್ಟೆ ಎಕ್ಸ್ಟ್ರಾ ಬಂದಿರುತ್ತೆ, ನೀಟಾಗಿ ಟ್ರಿಮ್ನ ಮಾಡ್ಕೋಬೇಕಾಗುತ್ತೆ. ಮತ್ತು ಟಕ್ಸ್ಗಳನ್ನ ಹಿಡಿಬೇಕಾಗುತ್ತೆ. ಸಿಂಗಲ್ ಟಕ್ಸು ಮಕ್ಕಳಿಗೆ ತುಂಬ 10 ವರ್ಷ ಮಕ್ಕಳಿಗೆಲ್ಲ ಈ ಥರ ಟಕ್ಸ್ ಹಿಡಿದ್ರೆ ಸಾಕು ಫ್ರೆಂಡ್ಸ್. ಯಾವುದೇ ಥರ ಅವ್ರಿಗೆ ಶೇಪ್ಗಳೆಲ್ಲ ಅವಶ್ಯಕತೆ ಇರಲ್ಲ. ಹಂಗಾಗಿ ಈ ಥರ ಟಕ್ಸ್ನ ಹಿಡಿಬೇಕು. ಎರಡೂ ಸೈಡು, ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಎರಡೂ ಸೈಡು ಹಿಡಿಬೇಕು. ಇವಾಗ ನಾನು ಇಲ್ಲಿ ಶೋಲ್ಡರ್ ಜಾಯಿನ್ನ ಮಾಡ್ತಾಯಿದ್ದೀನಿ. ನಾನು ಬ್ಯಾಕ್ ಇನ್ನೂ ಹಿಡ್ದಿಲ್ಲ, ಬಟ್ ಆಮೇಲೆ ಹಿಡಿತೀನಿ. ಮತ್ತು ಏನು ಗೊತ್ತಾ, ಶಾಪಲ್ಲಿದ್ದರೆ ಓವರ್ಲಾಕ್ ಎಲ್ಲ ಮಾಡ್ಕೋಬೋದಿತ್ತು. ಬಟ್ ನಾನು ಇಲ್ಲಿ ಓವರ್ಲಾಕು ಏನೂ ಮಾಡಿಲ್ಲ. ನನಗೆ ನನ್ನ ಬ್ಲೌಸ್ಗೆ, ನನ್ನ ಮಗಳು ಬ್ಲೌಸಿಗೆ ನಾನು ಏನೂ ಮಾಡಿಲ್ಲ ಅಂತ ಹೇಳ್ಬೋದು. ಇವಾಗ ಶೋಲ್ಡರ್ ಜಾಯಿಂಟ್ ಆಯಿತು. ಇವಾಗ ನಾನು ನೆಕ್ಸ್ಟು ಸ್ಲೀವ್ಸಿಗೆ ಬಟ್ಟೆನ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಸ್ಲೀವ್ಸಿಗೆ ಜಾಯಿನ್ ಮಾಡೋಂಥ ವೀಡಿಯೋನೇ ಮಿಸ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ನಾನು ನನ್ನ ಮಗಳದ್ದು ಪಿಕ್ ಹಾಕ್ತೀನಿ ನೋಡಿ, ಅದ್ರ ಪಿಕ್ ಹಾಕಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಒಂದು ಐಡಿಯಾ ಅನ್ನೋದು ಬರುತ್ತೆ ನಿಮಗೆ. ನಾನು ಯಾವ ಥರ ನನ್ನ ಮಗಳಿಗೆ ಸ್ಟಿಚ್ ಮಾಡಿದ್ದೀನಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ನಾನು ಈ ಥರ ಇದು ಟಾಪ್ಗೆ ಅಲ್ಲ, ಇದಕ್ಕೆ ನಾನು ಈ ಥರ ಲಂಗ ತೊಗೊಂಡಿರೋದು ಅವಳಿಗೆ ಕಾಂಟ್ರಾಸ್ಟಾಗಿ ಈ ಥರದ್ದು ಬಟ್ಟೆನಲ್ಲಿ ನಾನು ಅಂಬ್ರೆಲಾ ಇದು ಹೊಲ್ದಿದ್ದೀನಿ. ಮತ್ತು ಅದಕ್ಕೆ ನಾನು ಸ್ಕೈ ಬ್ಲೂ ಕಲರ್ದು ಟಾಪ್ ಹೊಲ್ದಿರೋದ್ರಿಂದ ಇವಾಗ ಎರಡೂ ಸೈಡು ಈ ಥರ ಸ್ಟಿಚ್ನ ಮಾಡ್ಕೋತಾ ಇದ್ದೀನಿ. ಅಂದರೆ ನಾನು ಸ್ಯಾರಿನಲ್ಲಿ ಕಟ್ ಮಾಡ್ಕೊಂಡಿರೋದಲ್ವ, ಇದು ಸ್ಯಾರಿ ಬಂದು ಅಂದರೆ ನನ್ನ ಹತ್ರ ನಾರ್ಮಲಾಗಿ ಇದ್ದಿದ್ದು ಪ್ಲೈನ್ ಸ್ಯಾರಿ ಫ್ರೆಂಡ್ಸ್. ಅದರಲ್ಲಿ ನನ್ನ ಮಗಳಿಗೆ ಕ್ರಾಪ್ ಟಾಪ್ನ ನಾನು ಸ್ಟಿಚ್ ಮಾಡಿರೋ ಅಂಥದ್ದು ಇದು. ಎರಡೂ ಸೈಡು ನಾನು ಈ ಥರ ಸ್ಟಿಚ್ನ ಮಾಡ್ಕೊತಾ ಇದ್ದೀನಿ. ಇದು ಸ್ಲೀವ್ಸಿಗೆ ಜಾಯಿನ್ನ ಮಾಡ್ತೀನಿ, ಬಟ್ ಸ್ಲೀವ್ಸ್ ಇರಲ್ಲ, ಓಪನ್ ಇರುತ್ತೆ. ಅದು ವಿಡಿಯೋ ಒಂಚೂರು ಲಾಸ್ಟಲ್ಲಿ ಮಿಸ್ ಆಗಿಬಿಟ್ಟಿದೆ ಅಂತ ನನ್ನ ಮಗಳದ್ದು ಪಿಕ್ ಹಾಕ್ತೀನಿ ನೋಡಿ, ಅದು ಫೋಟೋ ಹಾಕ್ತೀನಿ, ಅದರಲ್ಲಿ ಗೊತ್ತಾಗುತ್ತೆ ನಿಮಗೆ ನಾನು ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ. ನೆಕ್ಸ್ಟು ಸಂಕ್ರಾಂತಿ ಹಬ್ಬಕ್ಕೆ ಇನ್ನೊಂದು ಲಂಗ ಬ್ಲೌಸ್ನ, ಡಿಸೈನರ್ ಲಂಗ ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ. ಖಂಡಿತವಾಗ್ಲೂ ಆಗ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ವಿಡಿಯೋ ಎರಡೂ ಕೂಡ ಶೇರ್ನ ಮಾಡ್ಕೋತೀನಿ ನಾನು ನಿಮ್ಮ ಜೊತೆ. ನನ್ನ ಅಂದರೆ ಈಗ ನನಗೆ ಟೈಮೇ ಇರಲಿಲ್ಲ ಫ್ರೆಂಡ್ಸ್ ನಂಗೆ ವೀಡಿಯೋ ಮಾಡೋಕ್ಕೆ. ಇವೆಲ್ಲ ಸುಮ್ಮನೆ ಟ್ರೈಪೋಡಿಗೆ ಹಾಕಿ ಬಿಟ್ಬಿಟ್ಟಿದೆ ವೀಡಿಯೋಗಳನ್ನ. ನಾನು ಎಡಿಟ್ ಮಾಡುವಾಗ ಎಷ್ಟು ಕಟ್ ಮಾಡ್ಕೋಬೇಕು, ಆವಾಗಲೇ ನನಗೆ ವೀಡಿಯೋ ಮಿಸ್ ಆಗಿರೋದು ನನಗೆ. ಈ ಥರ ಆಗಿಬಿಡ್ತವೆ ಕೆಲವೊಂದು ಟೈಮ್. ಆವಾಗ ನಾವು ಅರ್ಧ ವೀಡಿಯೋ ಮಾಡ್ಕೊಂಡಿರೋದು ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಇದು ಒಂಥರ ಟ್ರೆಂಡಲ್ಲಿದೆ ಅಂತ ಹೇಳ್ಬೋದು ಈ ಥರ ಕ್ರಾಪ್ ಟಾಪ್ದು ಡಿಸೈನು. ನಿಮಗೆ ಪ್ರಿಂಟೆಸ್ಟ್ ಆ್ಯಪಲ್ಲಿ ಗೊತ್ತಾಗುತ್ತೆ ನಿಮಗೆ ಲಂಗ ಬ್ಲೌಸು ಯಾವ ಥರ ಟ್ರೆಂಡಿಯಾಗಿ ಎಲ್ಲ ತುಂಬ ಅಪ್ಲೋಡ್ ಆಗ್ತಾ ಇರ್ತವೆ. ನೀವು ಬೇಕಾದರೆ ನಿಮ್ಗೆ ಯಾವ್ದಾರು ಒಂದು ಒಳ್ಳೆ ಡಿಸೈನ್ಸ್ಗಳು ಬೇಕು ಅಂದರೆ ಪ್ರಿಂಟೆಸ್ಟ್ ಆ್ಯಪಲ್ಲಿ ನೀವು ನೋಡ್ಬೋದು. ನಾನು ಹೇಳ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್, ಇದು ಪ್ರಿಂಟೆಸ್ಟ್ ಆ್ಯಪ್ದೇನು ನಾನೇನು ಪ್ರಮೋಷನ್ ಮಾಡ್ತಾಯಿಲ್ಲ. ಬಟ್ ಅದರಲ್ಲಿ ಎಲ್ಲ ಥರ ಡಿಸೈನ್ಸು ತುಂಬ ಚೆನ್ನಾಗಿ ಸಿಗ್ತವೆ. ಹಂಗಾಗಿ ನೋಡಿ ಲಾಸ್ಟಿಗೆ ಇಷ್ಟೇ ಅನ್ಕೊತಾ ಇದ್ದೀನಿ. ನಾನು ಸ್ಲೀವ್ಸ್ ಅಟ್ಯಾಚ್ ಮಾಡೋ ಅಂಥ ವೀಡಿಯೋಸ್ ಇಲ್ಲ, ಅದು ಮಿಸ್ ಆಗಿಬಿಟ್ಟಿದೆ. ಹಂಗಾಗಿ ನಾನು ಇಲ್ಲಿ ಫೋಟೋನ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ನನ್ನ ಮಗಳು ಇಲ್ಲ ಹಾಕಿದ್ದಾಳಲ್ಲ, ಇದೇ ಅವಳದು ನಾನು ಸ್ಟಿಚ್ ಮಾಡಿರೋ ಅಂಥ ಟಾಪು. ಅವಳಿಗೆ ನಿಮಗೆ ಏನು ಅನ್ನಿಸ್ತು ಈ ಥರ ಸ್ಟಿಚ್ ಮಾಡಿರೋ ಅಂಥದ್ದನ್ನ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಏನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ? ಇದು ನಾನು ವರ್ಕ್ ಮಾಡ್ಕೊಂಡಿರೋ ಅಂಥದ್ದು, ಅಂದರೆ ಗುರುವಾರ ನೈಟ್ ವರ್ಕ್ ಮಾಡಿರೋ ಅಂಥದ್ದು. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆಗಿತ್ತು ನಿಮಗೆ ನಾನು ಹೊಲ್ದಿರೋ ಅಂಥ ಟಾಪು, ಈ ಥರ ಡಿಸೈನರ್ ಟಾಪ್ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ನಿಮ್ಮ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ನನ್ನ ವೀಡಿಯೋಸ್ನ ಶೇರ್ನ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಟೈಲರಿಂಗ್ ವಿಡಿಯೋ, ಟೈಲರಿಂಗಿಗೆ ಯೂಸ್ ಆಗುವಂಥ ವೀಡಿಯೋಸ್ನ ನಾನು ಹಾಕ್ತೀನಿ.